Davanagere ಜಿಲ್ಲೆ ಚನ್ನಗಿರಿಯಲ್ಲಿ ಬಾಲಕಿಯು ಸೇರಿದಂತೆ ಹಲವು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿ ಆ ದೃಶ್ಯವನ್ನ ಚಿತ್ರೀಕರಿಸಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟ ಪ್ರಕರಣದ ಆರೋಪಿ ಅಮ್ಜಾದ್ ಕೃತ್ಯ ಖಂಡಿಸಿ ಇಂದು ಚನ್ನಗಿರಿ ಬಂದ್ಗೆ ಕರೆ ನೀಡಲಾಗಿತ್ತು. ಬಂದ್ಗೆ ನಗರದಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಭಜರಂಗದಳ ಹಾಗೂ ಸಂಘ ಪರಿವಾರದ ಹಲವು ಸಂಘಟನೆಗಳು ಕರೆ ನೀಡಿದ ಬಂದ್ಗೆ ಪಟ್ಟಣದ ಜನರು ಕೂಡ ಉತ್ತಮವಾಗಿ ಸ್ಪಂದಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಹಿಂದೂಪರ ಸಂಘಟನೆಗಳು ಆರೋಪಿ ಅಮ್ಜಾದ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಆರೋಪಿಗೆ ಜಾಮೀನು ನೀಡದೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಆಗ್ರಹಿಸಿದ್ರು. ಈ ವೇಳೆ ನಮ್ಮ ಎಬಿ ವಾಹಿನಿಯೊಂದಿಗೆ ಮಾತನಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ವರದಿ Nallur Mohammed Asif, A B News Kannada, Channagiri.
ಅಂತ ತರಕಾರಿ ಮಂಜು ಅಂತ ನಾವು ತರಕಾರಿ ಅಂಗಡಿ ಸಂಘದಿಂದ ಎಲ್ಲ ಸಂಪೂರ್ಣವಾಗಿ ಬಂಬ ಬಂದಿಗೆ ಬೆಂಬಲ ಕೊಟ್ಟಿವಿ. ಇದು ಹಿಂದೂ ಸಮಾಜ ಅಂತಲ್ಲ, ಆ ಒಬ್ಬ ವ್ಯಕ್ತಿ ಏನ್ ಮಾಡೋನು ಅವ್ರ ಮಗಳ ಸಮೇತ ವಿಡಿಯೋ ಮಾಡೋನು ಅವನು. ಇಡೀ ನಮ್ಮ ದೇಶ ಏನು ಹೆಣ್ಣು ಮಕ್ಕಳು ಏನಾದಾರೋ ಅವನಿಗೆ ಗಲ್ಲಿಗೇರ್ಸೋವರೆಗೂ ಬಿಡಬಾರ್ದು. ಅವನು ನಮ್ಮ ಕೈಲಿ ಸಿಕ್ಕಿದ್ರೆ ಕಾನೂನು ಕಾನೂನು ಏನ್ ಮಾಡ್ತೋ ಅದಕ್ಕಿಂತ ನಾವು ನಾವೇ ಹೊಡೆದು ಸಾಯಿಸ್ತಿದ್ವಿ. ಈಗ ಕಾನೂನು ಗಲ್ಲಿಗೇರ್ಸೋವರೆಗೂ ನಮ್ಮ ಹೋರಾಟ ಅಂತೂ ಮುಂದುವರಿಸ್ತೀವಿ. ಇದು ಮುಂದೆ ಯಾವತ್ತೂ ಆಗ್ಬಾರ್ದು ಅಂತ ಪ್ರತಿಭಟನೆ ಮಾಡ್ತೀವಿ. ಜೈ ಹಿಂದ್.
ವಿರುದ್ಧವಾಗಿ ಹಿಂದೂ ಸಮಾಜದ ಎಲ್ಲ ಸಂಘಟನೆಗಳು ಸೇರಿ ಇದ್ರ ವಿರುದ್ಧ ಹೋರಾಡೋದಕ್ಕೆ ನಮ್ಮ ವರ್ತಕರು ಕಂಪ್ಲೀಟ್ ಬಂದ್ ಮಾಡಿದ್ದೀವಿ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಈ ರೀತಿ ಮುಂದಿನ ದಿನಗಳಲ್ಲಿ ಎಂಥ ಕೃತ್ಯಗಳು ಎಲ್ಲೇ ಆದ್ರೂ ಸಮೇತನ ಪ್ರತಿಯೊಬ್ಬರು ಸಮೇತನ ಪ್ರತಿಭಟಿಸಬೇಕು, ಹೋರಾಟ ಮಾಡಬೇಕು. ಇದು ವಿರುದ್ಧವಾಗಿ ನಿಂತು ನಮ್ಮ ಶಕ್ತಿ ಏನಂತ ತೋರಿಸ್ಬೇಕು. ಇಂಥ ಅಶಾತುರ್ಯಗಳು ಮುಂದೆ ಜೀವನದಲ್ಲಿ ಎಂದೂ ಯಾರು ಎಲ್ಲೂ ಆಗಬಾರದು. ಇದನ್ನ ಸಂಪೂರ್ಣವಾಗಿ ನಮ್ಮ ಹಿಂದೂ ಸಮಾಜ ವಿರೋಧ ಮಾಡುತ್ತೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಎಲ್ಲರೂ ಸೇರ್ಕೊಂಡು ನಾವು ಪ್ರತಿಭಟನೆ ಮಾಡಲಿಕ್ಕೆ ಶುದ್ಧ ಆಗಿದ್ದೀವಿ. ಮಾಡೇ ಮಾಡ್ತೀವಿ, ಹೋರಾಟ ಮಾಡೇ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀರಾಮ್. ನಾವು ಚನ್ನಗಿರಿ ತಾಲೂಕು ಸವಿತಾ ಸಮಾಜ ಅಧ್ಯಕ್ಷರಾಗಿದ್ದು, ನಾವು ಸಹ ಈ ಹೋರಾಟಕ್ಕೆ ಎಲ್ಲ ಥರದ ರೀತಿಯ ನಾವು ಬೆಂಬಲವನ್ನು ಸೂಚಿಸಿದ್ದೇವೆ. ನಾವು ನಮ್ಮ ಸಮಾಜದಿಂದಲೂ ಎಲ್ಲ ಥರದ ಇದು ಮಾಡಿದ್ವಿ.
ಕುಮಾರ್ ಅಂತ ವಕೀಲರು. ಇವತ್ತು ಏನು ಚನ್ನಗಿರಿಯಲ್ಲಿ ಈ ಬಂದಿ ಕರೆ ನೀಡಿದಿರೋ ಆ ಬಂದಿಗೆ ನಮ್ಮ ಚನ್ನಗಿರಿ ವಕೀಲ ಪರಿಷತ್ತು ಕಲಾಪದಿಂದ ದೂರ ಉಳಿದಿದ್ವಿ. ಇವತ್ತು ಯಾವುದೇ ಒಂದು ಪ್ರಕರಣದಲ್ಲಿ ನಾವು ವಕೀಲರುಗಳು ಭಾಗಿಯಾಗ್ತಿಲ್ಲ. ಏನು ಇಲ್ಲಿ ಹಿಂದೂ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿತ್ತೋ ಅದಕ್ಕೆ ನಮ್ಮ ವಕೀಲರ ಸಂಘದ ಎಲ್ಲ ವಕೀಲರು ಬದ್ಧವಾಗಿ ಅವರ ವಿರುದ್ಧವಾಗಿ ಯಾರೂ ಸಹಿತ ಅವ್ರ ಪರವಾಗಿ ಯಾರೂ ವಕಾಲತ್ತು ಹಾಕಲ್ಲ ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ನಾವು ಚನ್ನಗಿರಿಯ ಹಿಂದೂಗಳ ಪರವಾಗಿ ನ್ಯಾಯ ನ್ಯಾಯ ಎಲ್ಲಿರುತ್ತೋ ಅಲ್ಲಿ ನಾವು ಇರ್ತೀವಿ ಅಂತ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಂಘನೂ ಸಹಿತ ಬೆಂಬಲನ ನೀಡ್ತಾ ಇದೆ.
ಸ್ವಾಮಿ ಅಂತೇಳಿ ಚನ್ನಗಿರಿ ತಾಲೂಕು ರಸಗೊಬ್ಬರ ಬೀಜ ಮಾರಾಟಗಾರರ ಸಂಘದ ಅಧ್ಯಕ್ಷ ನಾನು. ಈ ನಮ್ಮ ಹಿಂದೂ ಸಮಾಜದಲ್ಲಿ ಯುವತಿ ಏನು ಅನಾಥ ಅಚಾತುರ್ಯ ಆಗಿದೆಯಲ್ಲ, ಅದು ಸಂಬಂಧವಾಗಿ ನಾವು ಇವತ್ತು ಸಂಪೂರ್ಣವಾಗಿ ಇವತ್ತು ಬಂದ್ ಮಾಡಿ ಅದಕ್ಕೆ ಈ ಬಂದಿಗೋಸ್ಕರ ಫುಲ್ ಸಪೋರ್ಟ್ ಮಾಡಿ ನಾವು ಇವತ್ತೆಲ್ಲ ಬಂದ್ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ವಿ. ಇನ್ನು ಮುಂದೆ ಆ ಹಿಂದೂಗಳ ಮೇಲೆ ಯಾವುದೇ ಥರದ ಈ ದೌರ್ಜನ್ಯ ಎಸಗಬಾರ್ದು ಅಂತೇಳಿ ನನ್ನ ಒಂದು ಮನವಿ ಅಷ್ಟೇ. ಇದಕ್ಕೆ ಸಂಪೂರ್ಣವಾದ ವಿರುದ್ಧವಾಗಿ ಹೋರಾಟ ಅಂತ ನಾವು ಬಲ ತುಂಬ್ತಾ ಇದೀವಿ. ಇದಕ್ಕೆ ದಯಮಾಡಿ ಎಲ್ಲರೂ ಸಹಕಾರಿ ಕೊಡುವ ಹಿಂದೂಗಳೆಲ್ಲ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಅಂಗಡಿ ವರ್ತಕ ಮಹಾಬಲ ಅಂತ ಮಂಜುನಾಥ ಸ್ಟೋರ್ ನಮ್ಮದು. ಇವತ್ತು ಈ ಬಂದಿಗೆ ನಮ್ಮ ಎಲ್ಲ ಕಿರಾಣಿ ವರ್ತಕರಿಂದ ಪೂರ್ವ ಬೆಂಬಲ ಇದೆ. ನ್ಯಾಯಕ್ಕಾಗಿ ನಮ್ಮ ಹೋರಾಟ ಇದೆ. ಅನ್ಯಾಯದ ವಿರುದ್ಧ ನಮ್ಮ ಹೋರಾಟ.
ಆತ್ಮೀಯ ಚನ್ನಗಿರಿ ತಾಲೂಕಿನ ಎಲ್ಲ ಸಮಸ್ತ ಹಿಂದೂ ಬಾಂಧವರಲ್ಲಿ ಇವತ್ತಿನ ದಿನ ಏನು ಇಷ್ಟೊಂದು ಹೆಮ್ಮೆ ಪಡುವ ರೀತಿಯಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ. ಇದು ಒಂದು ಹಿಂದೂ ಸಮಾಜದ ಕನಸಾಗಿತ್ತು. ಚನ್ನಗಿರಿಯಲ್ಲಿ, ಚನ್ನಗಿರಿ ನಗರದಲ್ಲಿ ಮತ್ತು ಚನ್ನಗಿರಿ ತಾಲೂಕಿನಲ್ಲಿ ಏನು ನಡೆದಂಥ ಈ ಒಂದು ಘಟನೆಗೆ ತಾವೆಲ್ಲ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದೀವಿ. ನಾವು ಸಹ ಪಕ್ಕದ ಹಳ್ಳಿಗಳಿಂದ ಬಂದು ಸಹ ಈ ಒಂದು ಬೆಂಬಲಕ್ಕೆ, ಈ ಒಂದು ಬಂದಿಗೆ ಬೆಂಬಲ ಕೊಟ್ಟಿದ್ದೀವಿ. ಈ ರೀತಿ ಮುಂದಿನ ಘಟನೆಗಳು ನಡೆದ್ರೆ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ಇದಕ್ಕೆ ಸರಿಯಾದ ಕ್ರಮವನ್ನು ತಗೋಬೇಕಾಗುತ್ತೆ. ಬರೀ ನಾವು ಸರ್ಕಾರ ಯಾ ಯಾವುದೋ ಒಂದು ಪೊಲೀಸ್ ಡಿಪಾರ್ಟ್ಮೆಂಟು ಇದನ್ನ ಸರಿ ಮಾಡುತ್ತೆ ಅಂದ್ರೆ ಆಗಲ್ಲ. ನಾವು ಹಿಂದೂ ಸಮಾಜದಿಂದಲೂ ಸಹ ಇದು ಇದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟರೆ ಮಾತ್ರ ಇವಕ್ಕೆಲ್ಲ ಇಂಥ ಮುಂದೆ ನಡೆಯಲ್ಲ, ಘಟನೆಗಳು ನಡೆಯಲ್ಲ ಅಂತೇಳಿ ನಾನು ಅನಿಸಿ ನನ್ನ ಮಾತು ಮುಗಿಸ್ತೀನಿ.